ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಪುಟಾಣಿ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮೊದ್ಲಿಗೆ ಇಲ್ಲಿ ಹೂಗಳು ಸ್ನೇಹಿತರೆ, ಎಷ್ಟು ಕಣಗಿಲೆ ಹೂ ನೋಡಿ ಎಷ್ಟು ಮುದ್ದಾಗಿದೆ ಅಂತ. ಕಣಗಿಲೆ ಹೂ ಒಂದು ಗಿಡ ತಗೊಂಡ್ ಬಂದ್ ಹಾಕಿದ್ದು ಸ್ನೇಹಿತರೆ, ಗಣಪತಿ ಪೂಜೆಗೋಸ್ಕರ ಅಂತಾನೆ ಹಾಕಿದ್ದು ಸ್ನೇಹಿತರೆ. ನನಗೆ ಅದು ತುಂಬಾನೇ ಖುಷಿ ಅನ್ಸುತ್ತೆ ಸ್ನೇಹಿತರೆ, ಹೂವೆಲ್ಲ ಆಗ್ತಾ ಇರುತ್ತಲ್ವಾ, ತುಂಬಾ ಖುಷಿ ನನಗೆ. ಹಾಗೇನೆ ಇನ್ನೊಂದೇನಂದ್ರೆ, ಸಂಕಷ್ಟಹರ ಚತುರ್ಥಿ ಅಂದ್ಮೇಲೆ ಎಕ್ಕದ ಹೂವು ಖಂಡಿತವಾಗ್ಲೂನು, ಹಾಗೇನೆ ಕೆಂಪು ದಾಸವಾಳ ಇದೆಲ್ಲ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಖಂಡಿತವಾಗ್ಲೂ ಅದೆಲ್ಲ ಇದ್ದೇ ಇರುತ್ತೆ. ಅದೇನೋ ಒಂದು ಭಗವಂತನ ಒಂದು ಇದು ಅಂತಾನೆ ಹೇಳ್ಬೋದು. ನಂತರದಲ್ಲಿ ಇಲ್ಲಿ ಬಂದು ಎಲ್ಲ ಪೂಜಾ ಸಾಮಗ್ರಿಗಳೆಲ್ಲಾನು ತೊಳೆದು ನೀಟಾಗಿ ಒರೆಸಿ ಇಟ್ಕೊಂಡಿದೀನಿ ನೋಡಿ. ಹಾಗೇನೆ ಪ್ಲೇಟ್ಗಳು, ಹಾಗೇನೆ ಎಲ್ಲ ಏನಂದ್ರೆ ನಾವು ಅಭಿಷೇಕ ಮಾಡಿದ್ರೆ, ಹಾಗೇನೆ ನೈವೇದ್ಯ ಇಡೋದಕ್ಕೆ ಎಲ್ಲದಕ್ಕೂ ಬೇಕಲ್ಲ ಸ್ನೇಹಿತರೆ. ಹಾಗಾಗಿ ಇಷ್ಟೆಲ್ಲವನ್ನು ತೊಳೆದು ನೀಟಾಗಿ ಒರೆಸಿ ಸ್ವಚ್ಛವಾಗಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆಲ್ಲ ಗಂಧ ಎಲ್ಲ ಇಟ್ಕೊಂಡು ನಂತರದಲ್ಲಿ ಪೂಜೆಯನ್ನ ಪ್ರಾರಂಭ ಮಾಡೋಣ ಸ್ನೇಹಿತರೆ. ಮೊದ್ಲಿಗೆ ನೋಡಿ ಇಲ್ಲಿ ನಾನು ಒರೆಸಿ ಎಲ್ಲ ರಂಗೋಲಿ ಹಾಕಿ ಎಲ್ಲ ಇಟ್ಕೊಂಡಿದ್ದೀನಿ ದೇವ್ರ ಮನೆಯಲ್ಲಿ, ಅದೆಲ್ಲ ವಿಡಿಯೋ ಮಾಡೋದಕ್ಕೆ ಹೋಗ್ಲಿಲ್ಲ. ನಂತರ ಇಲ್ಲಿ ಒಂದು ಪ್ಲೇಟ್ ಅಲ್ಲಿ ಅಕ್ಕಿಯನ್ನ ಹಾಕಿಟ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆಯನ್ನ ಇಟ್ಟು ಗಣಪತಿಯನ್ನ ಇಟ್ಟು ಪ್ರತಿಷ್ಠಾಪನೆ ಮಾಡ್ಕೊಂಡು ನಂತರ ಎಕ್ಕದ ಹೂವಿನ ಹಾರ ಹಾಕೊಂಡು ಹಾಗೇನೆ ದಾಸವಾಳದ ಹೂವ ಹಾಗೇನೆ ಕಣಗಿಲೆ ಹೂವನ್ನ ಇಡ್ತಾ ಇದೀನಿ ನೋಡಿ ಸ್ನೇಹಿತರೆ. ತುಂಬಾನೇ ಇದು ಶ್ರೇಷ್ಠ ಅಂತ ಹೇಳ್ತಾರೆ, ಅದ್ರಲ್ಲೂ ಕೆಂಪು ಕಣಗಿಲೆ. ನಂತರ ದಾಸವಾಳದ ಹೂಗಳೆಲ್ಲ ತುಂಬಾ ಆಗಿತ್ತಲ್ಲ, ಗಣಪತಿ ಕಾಣಿಸ್ತಾನೆ ಇರ್ಲಿಲ್ಲ, ಅಷ್ಟು ಹೂಗಳೆಲ್ಲ ಇದು ಆಗಿತ್ತು ಸ್ನೇಹಿತರೆ, ಇಟ್ಟಿದ್ದಂತಾನೆ ಹೇಳ್ಬೋದು. ನಂತರ ದೀಪ ಎಲ್ಲ ಹಚ್ಕೊಂಡು ಈಗ ಹಾಲನ್ನ ನೈವೇದ್ಯಕ್ಕೆ ಇಡ್ತಾ ಇದ್ದೀನಿ ಸ್ನೇಹಿತರೆ. ನೈವೇದ್ಯ ಅಂದ್ರೆ ಆ ಸಂಜೆ ಪೂಜೆ ಎಲ್ಲ ಮಾಡ್ತೀವಲ್ವಾ, ಚಂದ್ರ ಕಾಣಿಸ್ದಾಗ ಆ ಟೈಮಲ್ಲೆಲ್ಲ ನೈವೇದ್ಯಕ್ಕೆ ಮೋದಕ ಉಂಡೆಗಳು ಈ ರೀತಿಯಾಗಿ ಮಾಡಿಡ್ಬೋದು ಸ್ನೇಹಿತರೆ. ಇಲ್ಲಿ ಬಂದ್ಬಿಟ್ಟು ನಾನು ಮೊದ್ಲಿಗೆ ಕೊಬ್ಬರಿ, ಬೆಲ್ಲ, ಹಾಗೇನೆ ಸ್ವಲ್ಪ ಹಾಲು, ಸಕ್ಕರೆ ಈ ರೀತಿಯಾಗಿ ನೈವೇದ್ಯಕ್ಕೆ ಇಟ್ಕೊಂಡು ಪೂಜೆಯನ್ನ ಮಾಡ್ತಾ ಇರುವಂತದ್ದು ಸ್ನೇಹಿತರೆ. ಉಪವಾಸ ಎಲ್ಲ ಏನು ಮಾಡ್ತಾ ಇಲ್ಲ, ಮುಂಚೆ ಎಲ್ಲ ಮಾಡ್ತಾ ಇದ್ದೆ. ಇವಾಗ ನನ್ಗೆ ಉಪವಾಸ ಮಾಡೋದಕ್ಕೆ ಸದ್ಯಕ್ಕೆ ಆಗೋದಿಲ್ಲ, ಹಾಗಾಗಿ ಮಾಡಲ್ಲ ಸ್ನೇಹಿತರೆ. ಉಪವಾಸ ಮಾಡಿದ್ರು ಅಂದ್ರೆ ನನಗೆ ತಲೆನೋವು ಬಂದ್ಬಿಡುತ್ತೆ, ಅದಕ್ಕೋಸ್ಕರ ನಾನು ಮಾಡಲ್ಲ ಅಷ್ಟೇ. ಇನ್ನೇನು ದೇವ್ರು ಎಲ್ಲ ಆರೋಗ್ಯ ಎಲ್ಲ ಚಂದ ಇಟ್ಟಿದ್ದಾನೆ ಸ್ನೇಹಿತರೆ. ಹಾಗಾಗಿ ಮುಂಚೆ ಅಷ್ಟು ಇದು ಇತ್ತು, ಇವಾಗ ಇಲ್ಲ ಅಂತಾನೆ ಹೇಳ್ಬೋದು. ಮತ್ತೆ ಇನ್ನೊಂದೇನಂದ್ರೆ, ಮಕ್ಳ ಕೈಯಿಂದ ಈ ಪೂಜೆಯನ್ನ ಮಾಡಿಸಿದ್ರೆ ತುಂಬಾನೇ ಶ್ರೇಷ್ಠ ಸ್ನೇಹಿತರೆ. ಹಾಗೇನೆ ಮಕ್ಳು ಯಾರು ಓದುವಂತ ಮಕ್ಳು ಇರ್ತಾರಲ್ಲ, ಅವ್ರ ಹೆಸ್ರ ಮೇಲೆ ನಾವು ತಾಯಿ ಆದವ್ರು ಪೂಜೆ ಮಾಡಿದ್ರು ತುಂಬಾನೇ ಒಳ್ಳೇದಾಗುತ್ತೆ. ಖಂಡಿತವಾಗ್ಲೂ ನೀವು ಮಾಡಿ ಸ್ನೇಹಿತರೆ. ನಾನು ಒಂದು ನಮ್ಮಮ್ಮನ್ಗೆ ಅದು ಹೇಳ್ಬೇಕಾ ಬೇಡೋ ಗೊತ್ತಿಲ್ಲ ಸ್ನೇಹಿತರೆ, ತುಂಬಾ ಸಲ ಉಪವಾಸ ಎಲ್ಲ ಮಾಡಿದೀನಿ ಮುಂಚೆ ಎಲ್ಲ, ಈಗ ಸದ್ಯಕ್ಕೆ ಮಾಡಲ್ಲ. ಹಾಗೇನೆ ಪೂಜೆ ಎಲ್ಲ ಮಾಡಿ ಭಗವಂತ ಅಂತ ಹೇಳಿ ಕೈ ಮುಗ್ದಿದ್ದು ಮಾಡ್ಬಿಡ್ತೀನಿ ಅಷ್ಟೇನೆ. ನಂತರ ಇಲ್ಲಿ ಪೂಜೆ ಎಲ್ಲ ಆಯ್ತು, ಹಾಗೇನೆ ಆರತಿ ಎಲ್ಲ ಮಾಡ್ತಾ ಇದೀನಿ. ತೆಂಗಿನಕಾಯಿ ಎಲ್ಲ ಸಂಜೆ ಕಡೆಗೆ ಇದನ್ ಮಾಡೋಣ ಅಂತ ಹೇಳಿ ಈಗ ತೆಂಗಿನಕಾಯಿನೂ ಇದನ್ನೇನು ಇಟ್ಟಿಲ್ಲ. ಹಾಗೇನೆ ಬಾಳೆಹಣ್ಣು ಸ್ವಲ್ಪ ಇವತ್ತು ಇಲ್ಲಿ ಯಾರು ಬರ್ಲಿಲ್ಲ ಸ್ನೇಹಿತರೆ, ಹಾಗಾಗಿ ತಗೊಂಡಿರ್ಲಿಲ್ಲ ಅಷ್ಟೇ, ಇನ್ನೇನಿಲ್ಲ. ನೋಡೋಣ ಸಂಜೆ ಅಷ್ಟ್ರಲ್ಲಿ ಬಂದ್ರೆ ಇಡೋಣ ಅಂತೇಳಿ ಹಾಗೇನೆ ಪೂಜೆ ಮಾಡಿದೀನಿ ಸ್ನೇಹಿತರೆ.
ನಿಮಗೆ ನನ್ನ ಇವತ್ತಿನ ಪೂಜೆ ಇಷ್ಟ ಆಗಿದ್ರೆ ತಪ್ಪದೆ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹೇಗ್ ಅನ್ನಿಸ್ತು ತಿಳಿಸಿ, ನೀವ್ ಯಾವ ರೀತಿ ಮಾಡ್ತೀರಾ ಅಂತಾನು ತಿಳಿಸಿ. ನಂತರದಲ್ಲಿ ಇಲ್ಲಿ ಪೂಜೆ ಎಲ್ಲ ಆಗಿದ್ಮೇಲೆ ಅಕ್ಷತೆಯನ್ನ ಕೈಲಿ ಹಿಡ್ಕೊಂಡು ನಾವು ಕೇಳ್ಕೊಳ್ಬೇಕು. ಹಾಗೇನೆ ಶ್ಲೋ ಶ್ಲೋಕಗಳೆಲ್ಲ ಬರುತ್ತಲ್ವಾ, ಅದನ್ನೆಲ್ಲ ಖಂಡಿತವಾಗ್ಲೂ ಹೇಳ್ತೀನಿ. ಪ್ರತಿದಿನನೂ ಅಷ್ಟೇನೆ, ನಾವು ಪೂಜೆ ಮಾಡೋ ಟೈಮಿಗೆ ಪ್ರತಿದಿನ ಮೊದ್ಲಿಗೆ ದೀಪ ಲಕ್ಷ್ಮಿಗೆ ಇದನ್ನ ಮಾಡ್ಕೊಂಡು ನಂತರ ಗಣಪತಿ ಇದೆ ಸ್ನೇಹಿತರೆ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಿ ಅಂತ ಹೇಳ್ಕೊಂಡು ನಂತರ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಶು ಸರ್ವದಾ. ಓಂ ಗಂ ಗಣಪತಯೇ ನಮಃ. ಅದನ್ನ ಹೆಣ್ಮಕ್ಳು ಹೇಳ್ಬಾರ್ದು ಅಂತ ಹೇಳ್ತಾರೆ ಜೋರಾಗಿ ಓಂ ಅನ್ನೋದನ್ನ. ಹಾಗಾಗಿ ಈ ತರ ಪೂಜೆಗಳನ್ನ ಮಾಡೋದು. ನಂತರ ನಂದು ಬಜರಂಗಿ ಆರಾಧ್ಯ ದೈವ ಬಜರಂಗಿದು. ಮನೋಜವಂ ಮಾರುತ ತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯುತ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಇವೆಲ್ಲ ಶ್ಲೋಕಗಳು ಹೇಳ್ಕೊಳ್ತೀನಿ ಸ್ನೇಹಿತರೆ. ಆದ್ರೆ ನಾನು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ಳೋದಿಲ್ಲ ಅಷ್ಟೇನೆ ಸ್ನೇಹಿತರೆ. ಹಾಗೇನೆ ಇನ್ನೊಂದೇನಂದ್ರೆ, ಮೊದ್ಲಿಗೆ ನಾವ್ ಇಷ್ಟೆಲ್ಲ ಹೇಳ್ಕೊಂಡಿದ್ಮೇಲೆ ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನಿ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ ಇವೆಲ್ಲ ಹೇಳ್ಕೋಬೇಕು ಸ್ನೇಹಿತರೆ. ನಾವ್ ಒಂದೆರಡ್ ದಿನ ಅಭ್ಯಾಸ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಬರುತ್ತೆ. ನನ್ಗೂನು ಅಷ್ಟೇನೆ, ಅದು ಕಲಿಬೇಕನ್ನ ಆಸಕ್ತಿ ನಮ್ಮಲ್ಲಿದ್ದಾಗ ಖಂಡಿತವಾಗ್ಲೂ ಎಂತ ಕಠಿಣವಾದ ಶ್ಲೋಕ ಆದ್ರೂನು ಬರುತ್ತೆ ಸ್ನೇಹಿತರೆ. ಅದು ನಮ್ಮಲ್ಲಿ ಇರ್ಬೇಕಷ್ಟೇನೆ. ಈ ರೀತಿಯಾಗಿ ನನ್ನ ಪೂಜೆ ಇದು ಮಾಡ್ದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಂತರ ಇಲ್ಲಿ ಬಂದ್ಬಿಟ್ಟು ಹೆಸರು ಕಾಳು ಮೊಳಕೆ ಕಟ್ಟಿದೆ ನೋಡಿ. ಮೊಳಕೆ ಅಂದ್ರೆ ನೆನೆ ಇಟ್ಬಿಟ್ಟು ಅದೇ ಬೌಲಲ್ಲೇ ನೀರೆಲ್ಲ ಬಸ್ದ್ಬಿಟ್ಟು ಪ್ಲೇಟ್ ಅನ್ನ ಮುಚ್ಚಿಟ್ಟಿದೆ ನೋಡಿ. ಈ ರೀತಿಯಾಗಿ ಮೊಳಕೆ ಬಂದಿದೆ. ಈ ಬೇಸಿಗೆ ಕಾಲದಲ್ಲಂತೂ ತಂಪು ಕೊಡುವಂತ ಕಾಳು ಅಂದ್ರೆ ಹೆಸರು ಕಾಳು ಸ್ನೇಹಿತರೆ. ಅದ್ರಲ್ಲೂ ಮೊಳಕೆ ಬರ್ಸಿದ ಕಾಳುಗಳನ್ನ ತಿನ್ನೋದ್ರಿಂದ ತುಂಬಾನೇ ಒಳ್ಳೇದು, ಮಕ್ಳಿಗೆಲ್ಲ ಒಳ್ಳೇದು, ಹಾಗೇನೆ ನಮ್ಗೆ ಹೆಣ್ಮಕ್ಳಿಗೆ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಆದಷ್ಟುನು ಈ ಬೇಸಿಗೆಯಲ್ಲಿ ಮಜ್ಜಿಗೆ ಹಾಗೇನೆ ಮೊಳಕೆ ಕಾಳ್ದು ಮತ್ತೆ ಹಣ್ಣುಗಳು, ತರಕಾರಿ ಹೆಸರೆಲೆದು ಈ ರೀತಿ ಸೇವನೆ ಮಾಡಿ ಸ್ನೇಹಿತರೆ. ಆರೋಗ್ಯನ ಕಾಪಾಡ್ಕೊಳ್ಬೇಕಲ್ವಾ. ಅದ್ರಲ್ಲೂ ಈ ಈ ವರ್ಷನೂ ತುಂಬಾನೇ ಬಿಸ್ಲು ಅಂತ ಅನ್ನಿಸ್ತಾ ಇದೆ. ಈಗ್ಲೇ ನಮ್ ಗುಲ್ಬರ್ಗದಲ್ಲಿ ತುಂಬಾ ಬಿಸ್ಲು, ಹೊರಗಡೆ ನಾವು ಓಡಾಡೋದಕ್ಕೇನೆ ಆಗೋದಿಲ್ಲ ಸ್ನೇಹಿತರೆ, ಅಷ್ಟು ಇದು ಇದೆ. ನಂತರ ಇಲ್ಲಿ ಬಂದ್ಬಿಟ್ಟು ಪಲ್ಯ ಮಾಡ್ತಾ ಇದ್ದೀನಿ ಚಪಾತಿ ಜೊತೆಗೆ. ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ ಎಲ್ಲವನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಆಗಿ ನಂತರದಲ್ಲಿ ಸ್ವಲ್ಪ ಬೆಳ್ಳುಳ್ಳಿನೂ ಹಾಕೊಂಡಿದ್ದೀನಿ ಸ್ನೇಹಿತರೆ. ಈ ಕಡೆ ಬಂದ್ಬಿಟ್ಟು ಏನ್ ಗೊತ್ತಾ, ಈರುಳ್ಳಿಗಿಂತ ಸ್ವಲ್ಪ ಬೆಳ್ಳುಳ್ಳಿನೇ ಹೆಚ್ಚಿಗೆ ಒಗ್ಗರಣೆಯಲ್ಲಿ ಹಾಕೋದು ಸ್ನೇಹಿತರೆ. ನಾವು ಈರುಳ್ಳಿ ಬೆಳ್ಳುಳ್ಳಿ ಎರಡೂ ಹಾಕ್ತಿವಿ, ಆದ್ರೆ ಇಲ್ಲಿ ಬಂದ್ಬಿಟ್ಟು ಈರುಳ್ಳಿನ ಅಷ್ಟು ಹಾಕೋದಿಲ್ಲ ಒಗ್ಗರಣೆಗೆ, ಬೆಳ್ಳುಳ್ಳಿದೆ ಅಂತಾನೆ ಒಗ್ಗರಣೆ ಕೊಡೋದು ಸ್ನೇಹಿತರೆ. ನಂತರ ನಾನು ಸ್ವಲ್ಪ ಹಾಕೊಂಡಿದ್ದೀನಿ. ನೀವು ಬೇಕಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತಂದ್ರೂ ಹಾಕೊಳ್ಬೋದು ಸ್ನೇಹಿತರೆ. ಆದ್ರೆ ಇದು ಸಿಂಪಲ್ ಆಗಿ ಮಾಡ್ತಾ ಇರೋದ್ರಿಂದ ಈ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ.
ಅದು ಫ್ರೈ ಆಗಿದ್ಮೇಲೆ ಟೊಮೊಟೊ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಟೊಮೊಟೊ ಜಲ್ದಿ ಫ್ರೈ ಆಗ್ಬೇಕಂದ್ರೆ ಅದಕ್ಕೆ ಉಪ್ಪನ್ನ ಸೇರಿಸೋದ್ರಿಂದ ಬೇಗ ಫ್ರೈ ಆಗುತ್ತೆ ನೋಡಿ. ಇಲ್ಲಿ ಉಪ್ಪನ್ನ ಹಾಕೊಳ್ತಾ ಇದ್ದೀನಿ ನಾನು, ಒಂದೇ ಸಲ ಹಾಕೊಂಡ್ಬಿಡ್ತೀನಿ. ನಂತರದಲ್ಲಿ ಏನಾದ್ರೂ ಕಡಿಮೆ ಬಂತಂದ್ರೆ ಹಾಕೊಳ್ಬೋದು ಸ್ನೇಹಿತರೆ. ನೀವು ನೋಡಿ ಸ್ವಲ್ಪ ಹಾಕೊಳ್ಳಿ ಸ್ನೇಹಿತರೆ, ನಂತರ ಹಾಕೊಳ್ಬೋದು. ಇದೆಲ್ಲದನ್ನು ಉಪ್ಪೆಲ್ಲ ಹಾಕೊಂಡ್ಮೇಲೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗುತ್ತಲ್ವಾ. ಈ ಫ್ರೈ ಆಗಿದ್ದಾದ್ಮೇಲೆ ಇದಕ್ಕೆ ಬಂದು ಕಾಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಹಂತದಲ್ಲಿ ನೀವು ಅರಿಶಿನ ಪುಡಿಯನ್ನು ಹಾಕೊಳ್ಬೋದು ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ, ಗ್ರೀನ್ ಆಗಿ ಹಂಗೆ ಮೊಳಕೆ ಬಂದಿರೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ರೆ ನಾನಂತೂ ಕೈಲಿ ಹಿಡ್ಕೊಂಡು ಹಂಗೆ ತಿಂತಾ ಇರ್ತೀನಿ. ನಮ್ಮ ಮನೆಯಲ್ಲ ಮಕ್ಳುನು ಅಷ್ಟೇನೆ ತಿಂತಾ ಇರ್ತಾರೆ ಸ್ನೇಹಿತರೆ. ಇದ್ರ ಕೋಸಂಬರಿ ಏನ್ ಮಾಡ್ಬಿಟ್ರೆ ಸ್ವಲ್ಪ ತೆಂಗಿನಕಾಯಿ ತುರಿ, ಸ್ವಲ್ಪ ಹಸಿಮೆಣ್ಸಿಕಾಯಿ ಅಷ್ಟೇನೆ ಸ್ನೇಹಿತರೆ ಹಾಕೊಟ್ರು, ಈರುಳ್ಳಿ ಸೇರಿಸ್ಲಿಲ್ಲ ಅಂದ್ರೂನು ಅಷ್ಟು ರುಚಿಯಾಗಿರುತ್ತೆ ಸ್ನೇಹಿತರೆ. ಆ ರೀತಿನೂ ತಿನ್ಬೋದು. ಹಾಗೇನೆ ಪಲ್ಯ ಮಾಡೋಣ ಅಂತೇಳಿ ಮಾಡ್ತಾ ಇದ್ನಲ್ಲ, ಹಾಗಾಗಿ ಶೇರ್ ಮಾಡ್ಕೊಂಡೆ. ನಂತರ ನೋಡಿ ಇಲ್ಲಿ ಅರಿಶಿನ ಪುಡಿ ಈಗ ಸೇರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ಅರಿಶಿನ ಪುಡಿ ಎಲ್ಲ ಸೇರಿಸ್ಕೊಂಡು ಸ್ವಲ್ಪ ಫ್ರೆಶ್ ಆಗಿರುವಂತ ತೆಂಗಿನಕಾಯಿ ಹಾಕೊಳ್ಬೇಕು, ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅಂದ್ರೆ ಆ ನೋಡಿ ಇಲ್ಲಿ ನಾನು ಸ್ವಲ್ಪ ಫ್ರಿಜ್ ಒಳಗೆ ಇಟ್ಟಿದ್ನಲ್ಲ ಅದನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಬಂದಿರುತ್ತೆ ಸ್ನೇಹಿತರೆ. ಅದೇ ನಾವು ಅವಾಗಿಂದ ಅವಾಗೆ ಫ್ರೆಶ್ ಆಗಿ ಸೇರಿಸ್ಕೊಳ್ಳಿ, ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಅಡಿಗೆನೂ ಒಂದು ತುಂಬಾ ರುಚಿಯಾಗಿ ಬರುತ್ತೆ, ಹಾಗೇನೆ ತುಂಬಾ ಚೆನ್ನಾಗಿರುತ್ತೆ. ಅದೇನೋ ಒಂಥರ ನನಗೆ ಅದೇ ತರ ಯಾವಾಗ್ಲೂ ಇಷ್ಟ. ಆದ್ರೂನು ಒಂದೊಂದ್ಸಲ ಏನ್ ಮಾಡಿರ್ತೀನಿ, ಹೆಚ್ಚಿಗೆ ತುರಿದಿದ್ದಾಗ ಇಟ್ಟಿರ್ತೀನಿ ಸ್ನೇಹಿತರೆ, ಏನು ಮಾಡೋದಿಕ್ ಆಗೋದಿಲ್ಲ. ಹಾಗಾಗಿ ನಂತರ ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಈಗ ನಮ್ ಖಾರಕ್ಕೆ ಅನುಗುಣವಾಗಿ ಖಾರದ ಪುಡಿಯನ್ನ ಸೇರಿಸ್ಕೊಳ್ಬೇಕು. ಹಾಗೆ ಸ್ವಲ್ಪ ಧನಿಯಾ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನೀವು ಧನಿಯಾ ಪುಡಿ ಬೇಡ ಅಂತಂದ್ರೆ ಖಾರದ ಪುಡಿ ಅಷ್ಟನ್ನೇ ಸೇರಿಸ್ಕೊಂಡು ಮಾಡ್ಕೊಳ್ಬೋದು ಸ್ನೇಹಿತರೆ. ಇದೆಲ್ಲ ಸೇರಿಸ್ಕೊಂಡಿದ್ದಾದ್ಮೇಲೆ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದನ್ನೇ ಸ್ವಲ್ಪ ಇಷ್ಟನ್ನೇ ಸ್ನೇಹಿತರೆ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅವಾಗ ಇದು ಬಿಸಿ ಏನಿರುತ್ತಲ್ಲ, ಈ ಬಿಸಿಗೆನೆ ಎಲ್ಲ ಚೆನ್ನಾಗಿ ಕಾಳೆಲ್ಲ ಬೆಂದಿರುತ್ತೆ ಸ್ನೇಹಿತರೆ. ಹಸಿದೆ ನಾವು ಹಾಗೆ ತಿಂತೀವಿ ಅಂದಾಗ ಅದು ಫ್ರೈ ಮಾಡಿದಾಗ ಸ್ವಲ್ಪ ಮೆತ್ತಕ ಖಂಡಿತವಾಗೂ ಹಾಗೆ ಆಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ನೀರ್ ಚಿಮುಕ್ಸ್ಬಿಟ್ಟು ಬೇಕಂದ್ರೆ ನಾವು ಫ್ರೈ ಮಾಡ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಆದ್ರೆ ನಮ್ಮ ಮನೇಲಿ ಸ್ವಲ್ಪ ನಾನು ಗ್ರೇವಿ ತರ ಮಾಡ್ತೀನಿ ಅಂತ ಹೇಳ್ತೀನಲ್ವಾ ಯಾವಾಗ್ಲೂ, ಹಾಗಾಗಿ ಸ್ವಲ್ಪ ನಾನು ನೀರನ್ನ ಸೇರ್ಸೇ ಸೇರಿಸ್ತೀನಿ. ಈಗ ನೋಡಿ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ಮೇಲೆ ಇನ್ನ ಮುದ್ದಾಗಿ ಅದ್ಭುತವಾಗಿ ಕಾಣ್ತಾ ಇದೆ ಅಂತಾನೆ ಹೇಳ್ಬೋದು. ನಂತರ ಸ್ವಲ್ಪ ನೀರನ್ನ ಸೇರಿಸಿದ್ದೀನಿ, ಹೆಚ್ಚಿಗೆ ನೀರನ್ನ ಸೇರಿಸಿಲ್ಲ ಸ್ನೇಹಿತರೆ, ಹೆಚ್ಚಿಗೆ ಎಲ್ಲ ಬೇಡ, ಸ್ವಲ್ಪ ನೀರನ್ನ ಸೇರಿಸ್ಬಿಟ್ಟು ನಂತರ ನೋಡ್ಕೊಳ್ಳಿ ನಿಮ್ಗೆ ಉಪ್ಪು ಎಲ್ಲ ಕರೆಕ್ಟ್ ಆಗಿದೆಯಾ ಹೇಗಂತ ಈ ಹಂತದಲ್ಲಿ ನೀವು ಚೆಕ್ ಮಾಡ್ಕೊಂಡು ಲಿಡ್ ಕ್ಲೋಸ್ ಮಾಡ್ಬಿಟ್ಟು ಒಂದು ವಿಸಿಲ್ ಸ್ನೇಹಿತರೆ ಅಷ್ಟೇನೆ, ಒಂದು ಎರಡು, ನಿಮಗೆ ತುಂಬಾ ಇದಾಗ್ಬೇಕಂದ್ರೆ ಎರಡು, ಇಲ್ಲ ಅಂತಂದ್ರೆ ಒಂದಕ್ಕೆ ಸಾಕಾಗ್ಬಿಡುತ್ತೆ. ನೋಡಿ ಉಪ್ಪು ಇನ್ನ ಸ್ವಲ್ಪ ಕಡಿಮೆ ಅನ್ನಿಸ್ತು, ಹಾಗಾಗಿ ಹಾಕೊಂಡಿದ್ದೀನಿ ಸ್ನೇಹಿತರೆ. ಈಗ ಇದನ್ನೆಲ್ಲ ಸ್ವಲ್ಪ ಹೊಂದಿಸ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದು ವಿಸಿಲ್ ಮಾಡಿಸ್ಕೊಂಡ್ರೆ ಪಲ್ಯ ರೆಡಿ ಆಗುತ್ತೆ. ಅದ್ರ ಚಪಾತಿ ಜೊತೆಗೆ ಹಾಗೇನೆ ಸೌತೆಕಾಯಿ, ಕ್ಯಾರೆಟ್ ಈ ರೀತಿಯಾಗಿ ಎಲ್ಲ ಇಟ್ಕೊಂಡು ತಿಂತಾ ಇದ್ರೆ ಆಹಾ ಸೂಪರ್ ಆಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಸ್ನೇಹಿತರೆ. ಇವತ್ತಿನ ನನ್ನ ರೆಸಿಪಿ ಏನಾದ್ರೂ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಇಲ್ಲಿ ಸ್ನೇಹಿತರೆ ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಮಜ್ಜಿಗೆ ಮಾಡ್ತಾ ಇದ್ದೆ. ಮಗ ಬಂದ್ಬಿಟ್ಟು ನಾನ್ ಕಡಿತೀನಮ್ಮ ಮಜ್ಜಿಗೆ, ನಾನ್ ಇದನ್ ಮಾಡ್ತೀನಿ ಅಂತೇಳಿ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಆಯ್ತಪ್ಪ ಅಂತ ಹೇಳ್ತಾ ಇದ್ದೆ. ಹಾಗೇನೆ ಜೋರಾಗೆಲ್ಲ ಇದು ಮಾಡ್ಬೇಡ, ಮಡಿಕೆಗೆ ಏನ ಅಂದ್ರೆ ಸ್ವಲ್ಪ ತಾಗುದ್ರಂದ್ರೂ ಒಡೆಯುತ್ತೆ ಸ್ನೇಹಿತರೆ, ಮುಂಚೆನಷ್ಟು ಇದು ಆಗಿ ಬರೋದಿಲ್ಲ. ಆದ್ರೂ ಇದು ಅಳಿಯನ ಮದುವೆ ಇದು ಸ್ನೇಹಿತರೆ, ನಮ್ಮ ಅಕ್ಕನ ಹತ್ರ ಇಸ್ಕೊಂಡ್ ಬಂದಿದ್ದೆ ನನಗೆ ಬೇಕಂತ ಹೇಳಿ ಹೋದ್ಸಲ. ಇನ್ನಷ್ಟಿದೆ ದೊಡ್ಡವೆಲ್ಲ ಕೊಡ್ರಿ ಅಂತ ಅಂದಿದ್ರೆ ಯಾರ್ಯಾರು ಇಸ್ಕೊಂಡೋದ್ರು ಅಂತ ಒಂದು ಚಿಕ್ಕದ್ ಕೊಟ್ಟಿದ್ರು. ಹಾಗಾಗಿ ಮಜ್ಜಿಗೆಗೆ ಇದು ಇಟ್ಕೊಂಡಿದ್ದೀನಿ. ಇನ್ನೊಂದು ಇನ್ನೊಂದಿದೆ ಸ್ನೇಹಿತರೆ, ಮೊಸರು ಮಜ್ಜಿಗೆ ಎಲ್ಲ ಹಾಲು ಎಲ್ಲ ಈ ರೀತಿಯಾಗಿ ಇಟ್ಕೊಳ್ತೀನಿ. ಆ ಏನಂದ್ರೆ ಸ್ವಲ್ಪ ಸ್ಟವ್ ಮೇಲೆಲ್ಲ ಇಡೋದಕ್ಕೆ ಸ್ವಲ್ಪ ಗ್ಯಾಸ್ ಎಲ್ಲ ಹೆಚ್ಚಿಗೆ ಇದಾಗುತ್ತೆ ಅನ್ನೋದಕ್ಕೆ ಸ್ವಲ್ಪ ಈ ರೀತಿಯಾಗಿ ಮಾಡ್ಕೊಳ್ತೀನಿ. ಅದ್ರಲ್ಲೂ ನನಗೆ ಮಣ್ಣಿನ ಮಡಿಕೆಯಲ್ಲಿ ಅಡ್ಗೆ ಮಾಡ್ಬೇಕಂದ್ರೆ ತುಂಬಾ ಇಷ್ಟ. ಯಾಕಂದ್ರೆ ನಮ್ಮ ಮನೆಯಲ್ಲಿ ಚಿಕ್ಕಂದಿಂದ ಅದೇ ರೀತಿಯಾಗಿ ಇದ್ದಿದ್ದು, ಅದಕ್ಕೋಸ್ಕರ. ನಂತರ ಇಲ್ಲಿ ಸ್ವಲ್ಪ ನಮಗೆ ಅಂದ್ರೆ ಎಲ್ಲ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ ಇದು ಎಲ್ಲ ಹಾಕೊಂಡ್ ಮಾಡಿದೀನಿ ಸ್ನೇಹಿತರೆ. ಹಾಗೇನೆ ಬಿಸಿ ಬಿಸಿಯಾಗಿರುವಂತ ಕಡಲೆಕಾಳು ಸಾಂಬಾರು. ನಮ್ಮ ಯಜಮಾನ್ರು ಮುದ್ದೆ ಮಾಡ್ತೀನಿ ಅಂದ್ರೆ ನನ್ಗೆ ಹೊಟ್ಟೆ ತುಂಬಾ ಹಸ್ತಿದೆ ಅಂದಿದ್ದಕ್ಕೋಸ್ಕರ ಹಾಗೇನೆ ಹಾಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.